ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಿಂದೂ ಪುರಾಣಗಳಲ್ಲಿ ಕಾಮಧೇನು ಎಂಬ ಹಸುವಿನ ಬಗೆಗೆ ಉಲ್ಲೇಖಿತವಾಗಿದೆ. ಕಾಮಧೇನು ಎಂದರೆ ಕಾಮಿಸುವುದನ್ನ ನೀಡುವ ಧೇನು, ಅಂದರೆ ಬೇಡಿದ್ದನ್ನ ನೀಡುವ ಹಸು ಎಂದರ್ಥ. ಈ ಹಸುವನ್ನ ದೇವತೆಗಳ ರಾಜನಾದ ಇಂದ್ರನಿಗೆ ಲೋಕ ಕಲ್ಯಾಣಾರ್ಥವಾಗಿ ನೀಡಲಾಯಿತು. ಹಿಂದೂ ಧರ್ಮದಲ್ಲಿ ಹಸುವನ್ನ ತಾಯಿಯ ರೂಪದಲ್ಲಿ ಕಾಣಲಾಗತ್ತೆ. ಹಸುವನ್ನ ನಾವು ಗೋಮಾತೆ ಎಂದು ಕರಿತೇವೆ. ದೇವರು ಮತ್ತು ದೇವತೆಗಳನ್ನ ಹೇಗೆ ಪೂಜಿಸಲಾಗುತ್ತದೆಯೋ ಹಾಗೆ ಹಸುಗಳನ್ನು ಕೂಡ ಹಿಂದೂ ಧರ್ಮದಲ್ಲಿ ಪೂಜಿಸಲಾಗತ್ತೆ. ದೇವರಿಗೆ ನೀಡುವಷ್ಟೇ ಪ್ರಾಧಾನ್ಯತೆಯನ್ನ ಹಸುಗಳಿಗೂ ನೀಡಲಾಗತ್ತೆ. ಕಾಮಧೇನು ಹಸುವನ್ನ ದೈವಿಕ ಶಕ್ತಿಯುಳ್ಳ ಹಸು ಎಂದು ಪರಿಗಣಿಸಲಾಗಿದೆ. ದೇವಾನು ದೇವತೆಗಳು ಈ ಹಸುವಿನಲ್ಲಿ ವಾಸವಾಗಿದ್ದಾರೆ ಎಂಬುದು ಹಿಂದೂ ಧರ್ಮದ ನಂಬಿಕೆ. ನಂಬಿಕೆಗಳ ಪ್ರಕಾರ ಕಾಮಧೇನು ಬಿಳಿ ಬಣ್ಣದ ಹಸು. ಈ ಹಸುವಿನ ಮುಖವು ಮಹಿಳೆಯಂತೆ, ದೇಹವು ಹಸುವಿನಂತಹ ಕಾಯವನ್ನು ಹೊಂದಿದ್ದು, ಈ ಹಸುವನ್ನ ನೋಡಲು ಅರ್ಧ ಮಹಿಳೆಯಂತೆ ಅರ್ಧ ಗೋವಿನಂತೆ ಕಾಣುತ್ತೆ. ದೇವರು ಮತ್ತು ದೇವತೆಗಳ ನಡುವೆ ನಡೆದ ಸಾಗರ ಮಂಥನದ ಸಮಯದಲ್ಲಿ ಸಾಗರದಿಂದ ಹದಿನಾಲ್ಕು ವಿಧದ ರತ್ನಗಳು ಹೊರಹೊಮ್ಮಿದವು ಎನ್ನುವುದು ಕಥೆಗಳಲ್ಲಿನ ಉಲ್ಲೇಖ. ಈ ಹದಿನಾಲ್ಕು ರತ್ನಗಳಲ್ಲಿ ಕಾಮಧೇನು ಹಸು ಕೂಡ ಒಂದು. ದೈವಿಕ ಶಕ್ತಿಯುಳ್ಳ ಕಾಮಧೇನು ವ್ಯಕ್ತಿಯ ಯಾವುದೇ ಆಸೆಯನ್ನು ಕೂಡ ಸುಲಭವಾಗಿ ಈಡೇರಿಸುತ್ತೆ. ಕಾಮಧೇನು ಹಸು ಸ್ವರ್ಗದಲ್ಲಿ ಮಾತ್ರ ವಾಸಿಸುತ್ತದೆ ಎನ್ನುವ ನಂಬಿಕೆ ಇದೆ. ಕಾಮಧೇನು ಹಸುವನ್ನ ಹೊಂದಿರುವವರನ್ನ ಅತ್ಯಂತ ಶಕ್ತಿಶಾಲಿ ಎಂದು ಕರೆಯಲಾಗ್ತಿತ್ತು. ಕಾಮಧೇನು ಹಸುವನ್ನ ನೋಡುವುದರಿಂದ ಕಷ್ಟಗಳು ತೊಂದರೆಗಳು ನಿವಾರಣೆಯಾಗ್ತವೆ ಎಂಬ ನಂಬಿಕೆ ಕೂಡ ಇದೆ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಕಾಮಧೇನುವಿನ ಕುರಿತಾದ ಕೆಲವೊಂದಷ್ಟು ವಿಚಾರವನ್ನ ತಿಳಿತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕೆಲವೊಂದು ದಂತಕಥೆಗಳ ಪ್ರಕಾರ ಸಾಮಾನ್ಯವಾಗಿ ಚಿರಪರಿಚಿತವಾಗಿರುವ ಕಥೆ ಅಂದ್ರೆ ಅದು ವಸಿಷ್ಠ ಮುನಿ ಮತ್ತು ವಿಶ್ವಾಮಿತ್ರರ ಕಥೆ. ದೈವಿಕ ಶಕ್ತಿಯುಳ್ಳ ಈ ಕಾಮಧೇನು ಹಸು ಮೊದಲು ಋಷಿ ವಸಿಷ್ಠರ ಆಶ್ರಮದಲ್ಲಿತ್ತು. ಒಮ್ಮೆ ರಾಜ ವಿಶ್ವಾಮಿತ್ರರು ಅತಿಥಿಯಾಗಿ ವಸಿಷ್ಠ ಋಷಿಗಳ ಆಶ್ರಮಕ್ಕೆ ಆಗಮಿಸ್ತಾರೆ. ಈ ಸಂದರ್ಭದಲ್ಲಿ ವಸಿಷ್ಠ ಮುನಿಗಳು ರಾಜ ವಿಶ್ವಾಮಿತ್ರನನ್ನ ಕಾಮಧೇನುವಿನ ಸಹಾಯದಿಂದ ವಿವಿಧ ಭಕ್ಷ್ಯಗಳನ್ನ ನೀಡುವ ಮೂಲಕ ಸಂತೋಷಗೊಳಿಸ್ತಾರೆ. ಈ ವಿಶೇಷ ಭಕ್ಷ್ಯಗಳನ್ನ ಕಂಡು ವಿಶ್ವಾಮಿತ್ರರು ಅಚ್ಚರಿಗೊಳ್ತಾರೆ ಮತ್ತು ಈ ಸ್ವಾದಿಷ್ಟವಾದ ಭಕ್ಷ್ಯಗಳನ್ನ ನಾನು ನನ್ನ ಅರಮನೆಯಲ್ಲೂ ಇಂದಿಗೂ ಸೇವಿಸಿಲ್ಲವೆಂದು ಋಷಿಗಳಿಗೆ ಹೇಳ್ತಾರೆ. ಇಂತಹ ರುಚಿಕರವಾದ ಭಕ್ಷ್ಯಗಳನ್ನ ನೀವು ಹೇಗೆ ತಯಾರಿಸಿದ್ದೀರಿ ಎಂದು ಕೇಳಿದಾಗ ಆಗ ವಸಿಷ್ಠರು ಕಾಮಧೇನು ಹಸುವಿನ ಕುರಿತು ಹೇಳ್ತಾರೆ. ಇದರಿಂದ ರಾಜನ ಮನಸ್ಸಿನಲ್ಲಿ ಈ ದಿವ್ಯವಾದ ಹಸುವನ್ನ ಪಡೆಯುವ ಬಯಕೆಯು ಕಾಣಿಸಿಕೊಳ್ಳುತ್ತೆ ಮತ್ತು ವಸಿಷ್ಠ ಋಷಿಗಳನ್ನ ಕುರಿತು ತನಗೆ ಈ ಹಸುವನ್ನ ನೀಡುವಂತೆ ಕೇಳ್ತಾರೆ. ಆದ್ರೆ ವಸಿಷ್ಠ ಋಷಿಗಳು ಅದನ್ನ ರಾಜನಿಗೆ ನೀಡಲು ನಿರಾಕರಿಸ್ತಾರೆ. ಇದರಿಂದಾಗಿ ರಾಜ ವಿಶ್ವಾಮಿತ್ರನು ವಸಿಷ್ಠ ಋಷಿಯ ಮೇಲೆ ಆಕ್ರಮಣ ಮಾಡಿದ. ರಾಜ ಮತ್ತು ಋಷಿಗಳ ನಡುವಿನ ಯುದ್ಧವನ್ನ ನೋಡಿದ ಕಾಮಧೇನುವಿಗೆ ತುಂಬಾ ದುಃಖವಾಯಿತು. ನನಗಾಗಿ ಯುದ್ಧ ನಡೆಯುತ್ತಿರುವುದನ್ನ ಸಹಿಸಿಕೊಳ್ಳಲಾರದೆ ಹಸು ಸ್ವರ್ಗಕ್ಕೆ ಮರಳಿತು.
ಆನಂತರ ಕಾಮಧೇನು ಸ್ವರ್ಗವನ್ನ ತನ್ನ ಶಾಶ್ವತ ನಿವಾಸವನ್ನಾಗಿ ಮಾಡಿಕೊಳ್ತು. ಕಾಮಧೇನು ಹಸು ದೈವಿಕ ಶಕ್ತಿಯುಳ್ಳ ಹಸುವಾಗಿದ್ದು ಇದು ನಮಗೆ ಬೇಡಿದ ವರವನ್ನ ನೀಡುವಂತಹ ಶಕ್ತಿಯನ್ನ ಹೊಂದಿತ್ತು. ಇಂದಿಗೂ ನಾವು ಕಾಮಧೇನು ಹಸುವನ್ನ ನೆನೆದು ಗೋವುಗಳನ್ನ ಪೂಜೆ ಮಾಡ್ತೇವೆ. ಕಾಮಧೇನುವಿನಷ್ಟೇ ಗೋವುಗಳು ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಈ ಕಾಮಧೇನುವಿನ ಮಗಳು ನಂದಿನಿ. ಇದು ವಸಿಷ್ಠ ಋಷಿಯ ಆಶ್ರಮದಲ್ಲಿದ್ದ ಹಸು. ಕಾಮಧೇನುವಿಗೆ ಮತ್ತೊಂದು ಹೆಸರು ಸುರಭಿ. ವೈದಿಕ ಗ್ರಂಥಗಳಲ್ಲಿ ಕಾಮಧೇನುವನ್ನ ಎಲ್ಲ ಧನ ಕರುಗಳ ಮಹಾತಾಯಿ ಎಂದು ನಿರೂಪಿಸಿದ್ದಾರೆ. ಕಾಮಧೇನುವಿಗೆ ತನ್ನ ಒಡೆಯ ಅಥವಾ ಯಜಮಾನನಿಗೆ ಆತ ಬಯಸಿದ್ದನ್ನ ನೀಡುವ ಶಕ್ತಿ ಮತ್ತು ಸಾಮರ್ಥ್ಯವಿದೆ ಎಂಬ ನಂಬಿಕೆ ಇದೆ. ಹಿಂದೂ ಪುರಾಣದಲ್ಲಿ ಕಾಮಧೇನುವನ್ನ ಮುಕ್ಕೋಟಿ ದೇವರುಗಳು ವಾಸಿಸುವ ಸ್ಥಳವೆಂದು ಗುರುತಿಸಲಾಗಿದೆ. ಇದರ ಒಂದೊಂದು ಭಾಗದಲ್ಲೂ ಕೂಡ ಒಂದೊಂದು ದೇವರಿದೆ ಎಂದು ಪುರಾಣಗಳು ಹೇಳ್ತವೆ. ಹಿಂದೂ ಪುರಾಣಗಳು ಹೇಳಿರುವಂತೆ ಬ್ರಹ್ಮನು ಈ ಬ್ರಹ್ಮಾಂಡದ ಸೃಷ್ಟಿಕರ್ತ ಮತ್ತು ಆತ ಕಾಮಧೇನುವಿನ ಹಿಂಭಾಗ ಮತ್ತು ವಿಷ್ಣು ಅದರ ಗಂಟಲು ಎಂಬ ನಂಬಿಕೆ ಇದೆ. ಈ ದೈವಿಕ ಹಸುವಿನ ಮೇಲ್ಭಾಗದಲ್ಲಿ ವಿಷ್ಣು ಹಾಗೂ ಕೆಳಭಾಗದಲ್ಲಿ ಶಿವ ಇರುವನು ಎಂಬ ನಂಬಿಕೆ. ಕಾಮಧೇನುವಿನ ಕಣ್ಣುಗಳಲ್ಲಿ ಸೂರ್ಯ ಚಂದ್ರರು ಇರುವರು. ಕಾಮಧೇನುವಿನ ಭುಜದಲ್ಲಿ ಅಗ್ನಿದೇವ ಹಾಗೂ ವಾಯುದೇವನಿದ್ದಾನೆ. ಕಾಮಧೇನುವಿನ ಕಾಲುಗಳಲ್ಲಿ ಹಿಮಾಲಯವಿದೆ ಎಂಬ ನಂಬಿಕೆ ಇದೆ. ಕಾಮಧೇನು ಹಿಂದೂ ಧರ್ಮವನ್ನ ಅತ್ಯಂತ ಸುಂದರವಾಗಿ ಸಂಕೇತಿಸುತ್ತೆ. ಹೀಗೆಂದರೆ ಕೃತಯುಗದಲ್ಲಿ ಈಕೆ ತನ್ನ ನಾಲ್ಕು ಕಾಲುಗಳ ಮೇಲೆ ನಿಂತಿದ್ಲು. ಆದ್ದರಿಂದ ಜಗತ್ತು ಅತ್ಯಂತ ಪ್ರಾಮಾಣಿಕತೆಯಿಂದ ಕೂಡಿತ್ತು. ನಂತರ ತ್ರೇತಾಯುಗದಲ್ಲಿ ಮೂರು ಕಾಲುಗಳ ಮೇಲೆ ಮತ್ತು ದ್ವಾಪರಾಯುಗದಲ್ಲಿ ಎರಡು ಕಾಲುಗಳು ಹಾಗೂ ಕಲಿಯುಗದಲ್ಲಿ ಒಂಟಿ ಕಾಲಿನ ಮೇಲೆ ನಿಂತಿದೆ ಎಂಬ ನಂಬಿಕೆ ಇದೆ. ರಾಕ್ಷಸರು ಹಾಗೂ ದೇವತೆಗಳು ಯುದ್ಧ ಮಾಡುವಾಗ ಕಾಮಧೇನು ಸಮುದ್ರದಿಂದ ಬಿಳಿಯ ಹಾಲಿನ ಅಲೆಯಿಂದ ಅಪ್ಪಳಿಸಿ ಬಂದಿತ್ತೆಂದು ಮಹಾಭಾರತದಲ್ಲಿ ರಸಿಕಾನಂದ ಹೇಳಿದ್ದಾನೆ. ಕಾಮಧೇನು ಕೆಲವೊಮ್ಮೆ ಮಾನವನ ತಲೆ, ಹಸುವಿನ ದೇಹ, ನವಿಲಿನ ಬಾಲ ಹಾಗೂ ಗಿಳಿಯ ರೆಕ್ಕೆಯಿಂದ ಮಾನವನನ್ನ ರೂಪಿಸ್ತಿತ್ತು ಎಂದು ಮಹಾಭಾರತದ ಶಾಂತಿ ಪರ್ವದಲ್ಲಿ ತಿಳಿಸಲಾಗಿದೆ. ಹಿಂದೂ ಧರ್ಮವು ಕಾಮಧೇನುವನ್ನ ಹಸುವೆಂದು ಭಾವಿಸಿದೆ. ವೇದಗಳ ಪ್ರಕಾರ ಒಬ್ಬ ಸಾಮಾನ್ಯ ವ್ಯಕ್ತಿಯು ಹಸುವನ್ನ ಉಡುಗೊರೆಯಾಗಿ ಬ್ರಾಹ್ಮಣ ಅಥವಾ ವೈಷ್ಣವರಿಗೆ ನೀಡುವುದರಿಂದ ತನ್ನ ಪಾಪಕರ್ಮಗಳು ಪರಿಹಾರಗೊಳ್ಳುತ್ತವೆ ಎಂಬ ನಂಬಿಕೆ ಇದೆ. ಹಸುವನ್ನ ಯಾರಾದರೂ ಕೊಂದರೆ ಅಥವಾ ತಿಂದರೆ ಅಂಥವರು ನರಕದಲ್ಲಿ ವಿವಿಧ ರೀತಿಯ ಕಷ್ಟಗಳನ್ನು ಅನುಭವಿಸ್ತಾರಂತೆ. ಹಸುವನ್ನ ಹೊಲದಲ್ಲಿ ಉಳುಮೆ ಮಾಡಲು ಬಳಸಬಾರದು, ಬದಲಿಗೆ ಎತ್ತುಗಳನ್ನ ಇಂತಹ ಕೆಲಸಗಳಿಗೆ ಬಳಸಬೇಕು. ಭೂಮಿಯ ಮೇಲೆ ಒಬ್ಬ ವ್ಯಕ್ತಿಯು ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲ ಜೀವಿಗಳನ್ನು ರಕ್ಷಿಸಿ ಗೌರವಿಸಬೇಕು. ಅಂತೆಯೇ ಮನುಷ್ಯನಾದವನು ಹಸುವನ್ನ ನಮಸ್ಕರಿಸೋದ್ರಿಂದ ತನ್ನ ಪಾಪಕರ್ಮಗಳು ಪರಿಹಾರಗೊಂಡು ಸತ್ಕಾರ್ಯಗಳು ನಡೆಯುತ್ತವೆ ಎಂಬ ನಂಬಿಕೆ ಇದೆ. ಹಾಗೂ ಹಸುವಿನ ಸಗಣಿ ಅಥವಾ ಅದರ ಮೂತ್ರದ ಬಗ್ಗೆ ಅಸಾಂಗತ್ಯ ಮಾಡಬಾರ್ದಂತೆ. ಯಾಕಂದ್ರೆ ಹಸುವಿನಿಂದ ಬರುವಂತಹದ್ದು ಎಲ್ಲವೂ ಶ್ರೇಷ್ಠ ಎನ್ನುತ್ತೆ. ಹಸುಗಳು ಮಲಗಿ ವಿಶ್ರಮಿಸುತ್ತಿರುವ ಸಮಯದಲ್ಲಿ ಅವುಗಳನ್ನ ಯಾರು ಕೂಡ ತೊಂದರೆ ಕೊಡಬಾರದು. ಹಸುಗಳು ಮನುಷ್ಯರಿಗೆ ಹಾಲು, ತುಪ್ಪ, ಬೆಣ್ಣೆಯನ್ನ ನೀಡಿ ಸಲಹುತ್ತವೆ. ಹಸುಗಳು ತಮ್ಮ ಉಸಿರಾಟದ ಪ್ರಕ್ರಿಯೆಯಲ್ಲಿ ಆಮ್ಲಜನಕವನ್ನ ಒಳಗೆಳೆದುಕೊಂಡು ಆಮ್ಲಜನಕವನ್ನೇ ಹೊರಗೆ ಬಿಡುತ್ತವೆ. ಇಂತಹದ್ದು ಯಾವುದೇ ಜೀವ ಸಂಕುಲದಲ್ಲೂ ಹೀಗಿಲ್ಲ.
ಯಾವುದಾದರೂ ಹೋಮಕುಂಡದಲ್ಲಿ ಅಥವಾ ಅಡುಗೆ ಮಾಡುವಾಗ ಒಂದು ಚಮಚ ತುಪ್ಪವನ್ನ ಬೆಂಕಿಗೆ ಸುರಿದಾಗ ಸುಮಾರು ಒಂದು ಟನ್ನಷ್ಟು ಆಮ್ಲಜನಕ ಬಿಡುಗಡೆಯಾಗತ್ತೆ. ಹಸುವಿಗೆ ವಿಷವನ್ನ ಸತತವಾಗಿ ತೊಂಬತ್ತು ದಿವಸಗಳವರೆಗೂ ನೀಡುತ್ತಾ ಬಂದರೂ ಕೂಡ ಅದರ ಹಾಲಿನಲ್ಲಿ ವಿಷದ ಪ್ರಮಾಣ ಸ್ವಲ್ಪವೂ ಕೂಡ ಇರೋದಿಲ್ಲ. ಕೆಲವು ವರ್ಷಗಳ ಹಿಂದೆ ಭಾರತದಲ್ಲಿ ಅತಿ ದೊಡ್ಡ ಅನಿಲ ದುರಂತ ನಡೆದು ಹೋಗಿತ್ತು. ಅದೇ ಭೋಪಾಲ್ ಅನಿಲ ದುರಂತ. ಈ ದುರಂತ ಸಂಭವಿಸಿದ್ದಾಗ ಸುಮಾರು ಹತ್ತು ಕಿಲೋಮೀಟರ್ ವರೆಗೂ ವಾಸವಿದ್ದ ಎಲ್ಲ ಜನರು ಸಾವಿಗೀಡಾಗ್ತಾರೆ. ಆದ್ರೆ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿದ್ದ ನಾಲ್ಕು ಬ್ರಾಹ್ಮಣ ಕುಟುಂಬಕ್ಕೆ ಏನೂ ಆಗೋದಿಲ್ಲ. ಆ ಕುಟುಂಬವು ಸುರಕ್ಷಿತವಾಗಿತ್ತು. ಇದರಿಂದ ಆಶ್ಚರ್ಯಚಕಿತರಾದ ಸಂಶೋಧಕರು ಅವರು ವಾಸಿಸುತ್ತಿದ್ದ ಮನೆಯನ್ನ ಅಧ್ಯಯನ ನಡೆಸಿದಾಗ ಅವರ ಮನೆಯಲ್ಲಿ ದಿನನಿತ್ಯ ಎರಡು ಹೊತ್ತು ಅಗ್ನಿಹೋತ್ರ ಹೋಮ ಮಾಡುತ್ತಿದ್ದಾರೆಂದು ತಿಳಿಯಿತು. ಈ ವಿಷಯವನ್ನ ಅರಿತ ಸಂಶೋಧಕರು ಬೇರೆ ಕಡೆಯಲ್ಲಿ ನೆಲೆಸಿದ್ದ ರೋಗಿಗಳ ಮೇಲೆ ಪ್ರಯೋಗ ಮಾಡಿದಾಗ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುವುದು ತಿಳಿದು ಬಂತು. ಮೈಸೂರಿನಲ್ಲಿ ಎಚ್ I V ಪೀಡಿತ ಮಕ್ಕಳಿಗಾಗಿ ಒಂದು ಶಾಲೆ ಇದೆ. ಈ ಶಾಲೆಯ ಸ್ಥಾಪಕರಾದ ರಾಮದಾಸರವರು ತಮ್ಮ ವಿದ್ಯಾರ್ಥಿಗಳ ಮೇಲೆ ಇದರ ಪ್ರಯೋಗವನ್ನ ಮಾಡಿದಾಗ ಅಲ್ಲಿನ ಮಕ್ಕಳಲ್ಲೂ ಕೂಡ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿತ್ತು. ಅಗ್ನಿಹೋತ್ರದ ವಿಧಾನ ಅಂದರೆ ಸಣ್ಣದಾದ ತಾಮ್ರದ ಹೋಮಕುಂಡದಲ್ಲಿ ದನದ ಒಣಸಗಣಿ, ದನದ ತುಪ್ಪ ಹಾಕಿ ಬೆಳಗ್ಗೆ ಹಾಗೂ ಸೂರ್ಯಾಸ್ತದ ನಂತರ ಅಗ್ನಿಸ್ಪರ್ಶ ಮಾಡಿದಾಗ ದೇಹದ ನರಗಳೆಲ್ಲ ಶುದ್ಧವಾಗಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ ಎಂಬ ಕುತೂಹಲಕಾರಿ ಅಂಶವೂ ಕೂಡ ನಮ್ಮನ್ನ ಚಕಿತಗೊಳಿಸುತ್ತೆ. ಇನ್ನು ಕಾಮಧೇನುವಿನ ಕುರಿತಾಗಿ ಪುರಾಣ ಕಥೆಗಳಲ್ಲಿ ಸಾಕಷ್ಟು ಉಲ್ಲೇಖಗಳು ಸಿಗ್ತಾವೆ. ಇದು ಮಹಾಭಾರತದಲ್ಲಿ ಬರುವ ಕಥೆ. ಒಮ್ಮೆ ಧೃತರಾಷ್ಟ್ರನ ಹತ್ತಿರ ವೇದವ್ಯಾಸರು ಬಂದು, ನೋಡು ಧೃತರಾಷ್ಟ್ರ, ನಿನ್ನ ಮಕ್ಕಳಾದ ದುರ್ಯೋಧನ, ದುಶ್ಯಾಸನ ಹಾಗೂ ನಿನ್ನ ಭಾವಮೈದುನ ಶಕುನಿ ಇವರು ಪಾಂಡು ಮಕ್ಕಳಿಗೆ ತುಂಬಾ ತೊಂದರೆ ಕೊಡ್ತಿದ್ದಾರೆ, ನೀನು ಅವರಿಗೆ ಸ್ವಲ್ಪ ಬುದ್ಧಿ ಹೇಳಬಾರ್ದಾ ಅಂತ ಕೇಳ್ತಾರೆ. ಇದರಿಂದ ಧೃತರಾಷ್ಟ್ರ ನೊಂದುಕೊಂಡು, ನೀವು ಯಾವಾಗಲೂ ನನ್ನ ಮಕ್ಕಳಿಗೆ ಬುದ್ಧಿ ಹೇಳುವಂತೆ ಹೇಳ್ತೀರಾ, ನೀವು ಪಾಂಡು ಮಕ್ಕಳ ಮೇಲೆ ಹೆಚ್ಚು ವಾತ್ಸಲ್ಯ ಪ್ರೀತಿ ತೋರಿಸುತ್ತೀರಿ, ಯಾಕೆ ನನ್ನ ಮಕ್ಕಳು ನಿಮಗೆ ಮೊಮ್ಮಕ್ಕಳಲ್ಲವಾ, ಪಾಂಡು ಮಕ್ಕಳು ಮಾತ್ರ ನಿಮಗೆ ಮೊಮ್ಮಕ್ಕಳ ಅಂತ ಕೇಳ್ತಾನೆ. ಇದನ್ನ ಕೇಳಿದ ವ್ಯಾಸರು ಒಂದು ಕಥೆಯನ್ನ ಹೇಳ್ತಾರೆ. ಒಮ್ಮೆ ದೇವಲೋಕದಲ್ಲಿ ಕಾಮಧೇನು ಅಳುತ್ತಿದ್ದಳು. ಅಲ್ಲಿಗೆ ಬಂದ ಇಂದ್ರದೇವ, ಯಾಕೆ ಅಳುತ್ತಾ ಇದ್ದೀಯಾ ತಾಯಿ, ನಮ್ಮಿಂದ ಏನಾದರೂ ತಪ್ಪಾಯ್ತಾ ಅಥವಾ ಯಾರಾದರೂ ನಿನ್ನ ಮನಸ್ಸಿಗೆ ನೋವಾಗುವಂತೆ ಮಾತನಾಡಿದ್ರಾ ಅಂತ ಕೇಳಿದ. ಕಾಮಧೇನು ಇಂದ್ರನನ್ನ ಕರೆದು, ಅಲ್ಲಿ ನೋಡು ಎಂದು ಭೂಮಿ ಕಡೆ ಕೈ ತೋರ್ತಾಳೆ. ಇಂದ್ರ ಇದನ್ನ ನೋಡಿದ. ಅದೊಂದು ಹಳ್ಳಿ, ಅಲ್ಲಿ ಸ್ವಲ್ಪ ಗದ್ದೆ ಇತ್ತು. ಅದು ಬಡ ರೈತನ ಗದ್ದೆಯಾಗಿತ್ತು. ರೈತನು ಅವನ ಹತ್ತಿರವಿದ್ದ ಎರಡು ಎತ್ತುಗಳನ್ನ ನೊಗಕ್ಕೆ ಕಟ್ಟಿ ಗದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದ. ಅವು ಮುಂದೆ ಹೋಗದಿದ್ದರೆ ಬಾರುಕೋಲಿನಿಂದ ಅವುಗಳಿಗೆ ಹೊಡೆಯುತ್ತಿದ್ದ. ಆ ಎತ್ತುಗಳು ಸರಿಯಾಗಿ ಹೊಟ್ಟೆಗೆ ಇಲ್ಲದೆ ಚರ್ಮ ಮೂಳೆ ಮಾತ್ರ ಕಾಣ್ತಿತ್ತು. ಅವುಗಳಿಗೆ ನೊಗ ಎಳೆಯಲು ಆಗುತ್ತಿರಲಿಲ್ಲ. ರೈತನು ಹೊಡೆಯುತ್ತಿದ್ದ. ಹೀಗಾಗಿ ಅವುಗಳ ಕಣ್ಣಲ್ಲಿ ನೀರು ಬರ್ತಿತ್ತು. ಎತ್ತುಗಳನ್ನು ತೋರಿಸಿದ ಕಾಮಧೇನು, ದೇವರಾಜ, ನನ್ನ ಮಕ್ಕಳು ಹೇಗೆ ಅಳುತ್ತಿವೆ, ಅವುಗಳ ಕಷ್ಟ ನನ್ನಿಂದ ನೋಡಲಾಗುತ್ತಿಲ್ಲ, ಏನಾದರೂ ಮಾಡಿ ಅವುಗಳ ಕಷ್ಟವನ್ನು ಪರಿಹರಿಸು ಅಂತ ಕೇಳಿಕೊಳ್ತು. ಇದಕ್ಕೆ ಇಂದ್ರನು, ಏನಮ್ಮ ಕಾಮಧೇನು, ನಿನಗೆ ಇವೇ ಎರಡು ಮಕ್ಕಳ, ಎತ್ತು ಹಸುಗಳು ಸೇರಿ ಕೋಟಿ ಕೋಟಿ ಮಕ್ಕಳಿದ್ದಾರೆ. ಅವುಗಳನ್ನೆಲ್ಲ ಬಿಟ್ಟು ಈ ಎರಡು ಮಕ್ಕಳ ಮೇಲೆ ಮಾತ್ರ ಅಷ್ಟೊಂದು ಪ್ರೀತಿ ಯಾಕೆ ಎಂದು ಕೇಳಿದ. ಆಗ ಕಾಮಧೇನು ಹೇಳ್ತಾಳೆ, ನೋಡು ಇಂದ್ರ, ನೀನು ಹೇಳಿದಂತೆ ನನಗೆ ಎತ್ತು ಹಸುಗಳು ಸೇರಿ ಕೋಟಿ ಕೋಟಿ ಮಕ್ಕಳಿದ್ದಾರೆ ನಿಜ. ಅವುಗಳೆಲ್ಲ ಸುಖವಾಗಿ ಇದ್ದಾವೆ. ಆದ್ರೆ ಈ ಎರಡು ಮಕ್ಕಳು ಮಾತ್ರ ಹೊಟ್ಟೆಗಿಲ್ಲದೆ ಅವನ ಗದ್ದೆಯನ್ನು ಉತ್ತಬೇಕು. ಅಲ್ಲದೆ ಮಳೆ ಬರದೆ ಭೂಮಿಯೆಲ್ಲ ಒಣಗಿ ಬಿರುಕು ಬಿಟ್ಟಿದೆ. ಕಲ್ಲಿನಂತೆ ಗಟ್ಟಿಯಾಗಿರುವ ಭೂಮಿಯನ್ನ ನೇಗಿಲಿನಿಂದ ಎಳೆಯಲು ಹೊಟ್ಟೆಗೂ ಹಾಕದೆ ನಿತ್ರಾಣವಾಗಿರುವ ಅವುಗಳಿಂದ ಕೆಲಸ ಮಾಡಿಸ್ತಾನೆ. ಕೆಲಸ ಮಾಡಲು ಆಗದೆ ರೈತನ ಕೈಯಲ್ಲಿ ಹೊಡೆಸಿಕೊಳ್ಳುತ್ತಾ ನಿತ್ಯವೂ ಕಣ್ಣೀರು ಹಾಕುತ್ತವೆ. ಇದನ್ನ ನನ್ನಿಂದ ನೋಡಲಾಗುವುದಿಲ್ಲ, ಹಾಗಾಗಿ ಹೇಳಿದೆ ಎಂದಿತು. ಕನಿಕರಗೊಂಡ ಇಂದ್ರನು, ಕಾಮಧೇನು, ನಿನ್ನ ಮಕ್ಕಳ ಮೇಲಿರುವ ಕರುಳಿನ ಪ್ರೀತಿ ನನಗೆ ಅರ್ಥವಾಯಿತು ಎನ್ನುತ್ತಾ ಬಡ ರೈತನ ಗದ್ದೆ ಸೇರಿದಂತೆ ಸುತ್ತಮುತ್ತ ಮಳೆ ಸುರಿಸಿದ. ಇದರಿಂದ ಭೂಮಿಯೆಲ್ಲ ಒದ್ದೆಯಾಗಿ ಮಣ್ಣು ಮೃದುವಾಯಿತು. ಎತ್ತುಗಳು ಸರಾಗವಾಗಿ ನೇಗಿಲನ್ನ ಎಳೆದುವು. ಇದು ಕಾಮಧೇನುವಿಗಿರುವ ಪುತ್ರ ವಾತ್ಸಲ್ಯ ಎಂದು ತಿಳಿಸ್ತಾರೆ. ಹೀಗೆ ಕಥೆ ಹೇಳಿ ಮುಗಿಸಿದ ವ್ಯಾಸರು, ನೋಡು ಧೃತರಾಷ್ಟ್ರ, ನೀನು ಕೂಡ ನನಗೆ ಮಗ, ಪಾಂಡುವು ಮಗನೇ, ಹಾಗೆಯೇ ನಿನ್ನ ಮಕ್ಕಳು ಮೊಮ್ಮಕ್ಕಳೇ, ಪಾಂಡು ಮಕ್ಕಳು ಮೊಮ್ಮಕ್ಕಳೇ, ಎಲ್ಲರ ಮೇಲೂ ನನಗೆ ಸಮಾನವಾದ ಪ್ರೀತಿ ಇದೆ. ಆದರೆ ಯಾವ ಮಕ್ಕಳು ಹೆಚ್ಚು ಕಷ್ಟಪಡುತ್ತಿರುತ್ತಾರೋ ಅವರ ಬಗ್ಗೆ ಹೆತ್ತ ತಂದೆ ತಾಯಿಗೆ ಕನಿಕರ ಪ್ರೀತಿ ಜಾಸ್ತಿ ಇರುತ್ತೆ ಅಲ್ವಾ, ಅದು ಸಹಜ ಕೂಡ. ಆದುದರಿಂದ ನಿನ್ನ ಮಕ್ಕಳು ಪಾಂಡು ಮಕ್ಕಳಿಗೆ ತೊಂದರೆ ಕೊಡದಂತೆ ತಿದ್ದಿ ಬುದ್ಧಿ ಹೇಳು. ತಂದೆ ಇಲ್ಲದ ಅವರನ್ನ ನಿನ್ನ ಮಕ್ಕಳಂತೆಯೇ ಪಾಲಿಸಬೇಕು. ಒಂದು ಕಣ್ಣಿಗೆ ಸುಣ್ಣ ಮತ್ತೊಂದು ಕಣ್ಣಿಗೆ ಬೆಣ್ಣೆ ಎಂದು ತಾರತಮ್ಯ ತೋರಬೇಡ, ಭಗವಂತ ಮೆಚ್ಚುವುದಿಲ್ಲ ಎಂದು ಬುದ್ಧಿವಾದ ಹೇಳ್ತಾರೆ. ಹೀಗೆ ಇಂದಿಗೂ ನಮ್ಮೊಡನೆ ಮೂಕ ಪ್ರಾಣಿ, ಸಾಧು ಪ್ರಾಣಿ, ಕಸವನ್ನೇ ತಿಂದರೂ ಅಮೃತವನ್ನೇ ನೀಡುವ ಪಾಪಜೀವಿ ಅಂದ್ರೆ ಅದು ಕಾಮಧೇನು ಅಥವಾ ಹಸು. ತಾಯಿಯ ಮಮತೆ ಎಂದ್ರೆ ಅದು ಕಾಮಧೇನುವೇ ಸರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.